ಹಾಯ್ ಹೆಲೋ my dears, ನಾನು ಇವತ್ತು ನಿಮಗೆ ಒಂದು ಅದ್ಭುತವಾದಂಥ ಒಂದು ಕಥೆಯನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಒಂದು ಕಾಡಲ್ಲಿ ಒಂದು ಜಿಂಕೆ ನದಿ ಹತ್ರ ನೀರನ್ನು ಕುಡಿಯೋದಕ್ಕೆ ಅಂತ ಹೋಗುತ್ತೆ. ಆ ನೀರನ್ನು ಕುಡಿಬೇಕಾದ್ರೆ ಕುಡಿಯೋಣ ಅನ್ನೋಷ್ಟರಲ್ಲಿ ಬಲಭಾಗದಲ್ಲಿ ಒಬ್ಬ ಬೇಟೆಗಾರ ಆ ಜಿಂಕೆನ ಬೇ ಕಣ್ಣಿಗೆ ಕಾಣ್ತಾನೆ. ಎಲ್ಲಿ ಈ ಬೇಟೆಗಾರ ನನ್ನನ್ನು ಬೇಟೆ ಆಡ್ಬಿಡ್ತಾನೆ ಅನ್ನೋ ಭಯದಲ್ಲಿ ಜಿಂಕೆ ಎಡಭಾಗಕ್ಕೆ ತಿರುಗುತ್ತೆ. ಒಂದು ಸಿಂಹ ನಿಧಾನವಾಗಿ ಜಿಂಕೆ ಕಡೆ ಬರ್ತಿರುತ್ತೆ. ಇವರಿಬ್ಬರು ಸಹವಾಸವೂ ಬೇಡ, ಹಿಂದೆ ಓಡೋಗೋಣ ಅಂತ ನೋಡುತ್ತೆ. ಹಿಂದೆ ದೊಡ್ಡದೊಂದು ಕಾಡ್ಗಿಚ್ಚು ಹೊತ್ತಿ ಇಡೀ ಕಾಡನ್ನೇ ಸುಡ್ತಾ ಇರುತ್ತೆ. ಮುಂದೆ ಹೋಗೋಣ ಅಂತ ಮುಂದೆ ನೋಡುತ್ತೆ, ಅಲ್ಲಿ ಜೋರಾಗಿ ಹರಿಯುತ್ತಿರುವಂಥ ಒಂದು ನದಿ ಇರುತ್ತೆ. ಈ ಪರಿಸ್ಥಿತಿಯಲ್ಲಿ ಆ ಜಿಂಕೆ ಯೋಚನೆ ಮಾಡುತ್ತೆ, ಎಲ್ಲ ಕಡೆಯಿಂದಲೂ ನನ್ನನ್ನು ಸಮಸ್ಯೆಗಳೇ ಸುತ್ತುವರೆದಿದೆ, ಸಾಯುವುದೇ ನಿಜ ಅಂತ ಆದಮೇಲೆ ಆ ನದಿಯಲ್ಲಿ ನೀರು ಕುಡಿದು ಆ ನೀರಲ್ಲೇ ಸಾಯೋಣ ಬಿಡು ಅಂತ ಅಂದ್ಕೊಳ್ಳುತ್ತೆ. ನೀರು ಕುಡಿಯೋಣ ಅಂತ ಅದು ಕ ಬಾಗುತ್ತೆ, ಅಲ್ಲಿ ನೀರು ಕುಡಿಯೋಕ್ಕೆ ಸ್ವಲ್ಪ ಬಗ್ಗುತ್ತೆ. ಅಷ್ಟರಲ್ಲಿ ಜೋರಾಗಿ ಗುಡುಗು ಸಿಡಿಲಿನ ಜೊತೆ ಜೋರಾಗಿ ಮಳೆ ಸುರಿಯೋದಕ್ಕೆ ಶುರುವಾಗುತ್ತೆ. ಆ ಮಳೆಯ ಶಬ್ದದಿಂದ ಬೇಟೆಗಾರನ ಗುರಿ ಜಿಂಕೆಯಿಂದ ತಪ್ಪಿ ಸಿಂಹಕ್ಕೆ ತಾಗುತ್ತೆ. ಆ ಸಿಂಹ ಬೇಟೆಗಾರನನ್ನು ಅಟ್ಟಿಸ್ಕೊಂಡು ಬಂದು ಅಟ್ಟಿಸ್ಕೊಂಡು ಬರುತ್ತೆ. ಜೋರಾಗಿ ಸುರಿದಂಥ ಮಳೆಯಿಂದ ಕಾಡಿಗೆ ಹೊತ್ತಿದ್ದಂಥ ಬೆಂಕಿ ಕೂಡ ಹಾರೋಗುತ್ತೆ. ಸಿಂ ಜಿಂಕೆಗೆ ತಾಗಬೇಕಾದಂಥ ಒಂದು ಗುರಿ ತಪ್ಪಿ ಸಿಂಹಕ್ಕೆ ತಾಗತ್ತೆ. ಆ ಸಿಂಹ ಬೇಟೆಗಾರನನ್ನು ಅಟ್ಟಿಸ್ಕೊಂಡ್ಬಂದು ಆ ಸಿಂಹ ಬೇಟೆಗಾರನ ಗುರಿ ಕೂಡ ತಪ್ಪಿಬಿಡುತ್ತೆ. ಜೋರಾಗಿ ಸುರಿದಂಥ ಮಳೆಯಿಂದ ಬೆಂಕಿ ಕೂಡ ಹಾರಾಗು ಆರಿ ಹೋಗು ತಣ್ಣಗಾಗತ್ತೆ. ಯಾವಾಗ ನಮ್ಮ ಸಮಸ್ ನಮ್ಮ ಸುತ್ತ ಸಮಸ್ಯೆಗಳು ಇದೆ ಅಂತ ಗೊತ್ತಾದಾಗಲೂ ಕೂಡ ನಾವು ನಿಯತ್ತಾಗಿ ಕೆಲಸ ಮಾಡ್ತಿರ್ತೀವಿ. ಆಗ ನಾವು ಸಮಸ್ಯೆಗಳಿಂದ ಹೊರಗಡೆ ಕೂಡ ಬರ್ತೀವಿ, ಜೊತೆಗೆ ನಮ್ಮ ಜೀವನ ಕೂಡ ಸುಂದರವಾಗಿರುತ್ತೆ ಅನ್ನೋದು ಈ ಪುಟ್ಟ ಕಥೆಯ ಒಂದು ಸಂದೇಶ ಸ್ನೇಹಿತರೆ. ಸಾಕಷ್ಟು ಬಾರಿ ನಿಜ ಜೀವನದಲ್ಲಿ ನಮ್ಮ ಸುತ್ತಲೂ ಸಮಸ್ಯೆಗಳೇ ಸುತ್ತುವರೆದಿರುತ್ತೆ. ಒಂದು ಸೊಲ್ಯೂಷನ್ ಅಂದರೆ ಪರಿಹಾರ ಕೂಡ ಸಿಗದೆ ಒದ್ದಾಡ್ತಿರ್ತೀವಿ ನಿಜವಾದ ಜೀವನದಲ್ಲಿ ಅಲ್ವಾ. ಸಾಕಷ್ಟು ಜನರಿಗೆ ಸಮಸ್ಯೆಗಳು ಕೆಲವೊಮ್ಮೆ ಆ ಥರ ಆಗಿರುತ್ತೆ. ಆದರೆ ಯಾವತ್ತೇ ಆಗಲಿ ಖಂಡಿತ ನಂಬಿಕೆಯನ್ನು ಭರವಸೆಯನ್ನು ಕಳ್ಕೊಳ್ಬೇಡಿ, ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಬಿಡಬೇಡಿ. ನಿಮ್ಮ ಯಶಸ್ಸು ನಿಮಗೆ ನಿಮ್ಮ ನೀವು ಬಯಸಿದಂಥ ಒಂದು ಯಶಸ್ಸು ಸಿಕ್ಕೇ ಸಿಗುತ್ತೆ. ನೀವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಿಮ್ಮ ಕೆಲಸದ ಕಡೆ ಫೋಕಸ್ ಮಾಡಿ ಕೆಲಸ ಮಾಡಿದಾಗ ಅದೆಂಥದೇ ಸಮಸ್ಯೆಗಳು ಸುತ್ತುವರೆದಿದ್ರೂ ಕೂಡ ನಮ್ಮನ್ನು ಆ ದೇವರು ಒಂದು ಕ್ಷಣದಲ್ಲಿ ಪಾರು ಮಾಡಿ ಗೆಲ್ಲಿಸ್ತಾನೆ ಅನ್ನೋದಕ್ಕೆ ಈ ಜಿಂಕೆಯ ಕಥೆನೇ ಸಾಕ್ಷಿ ಅಲ್ವಾ? ಒಂದೇ ಒಂದು ಕ್ಷಣದಲ್ಲಿ ಮಳೆ ಬಂದುಬಿಡ್ತು. ಮಳೆಯಿಂದ ಕಾಡ್ಗಿಚ್ಚಿನ ಹತ್ತಿದಂಥ ಬೆಂಕಿ ಹಾರೋಯ್ತು. ಆ ಬೆಂಕಿ ಹಾರೋದ ನಂತರ ಜೊತೆಗೆ ಆ ಸಿ ಜಿಂಕೆಗಿಟ್ಟಿದ್ದಂಥ ಗುರಿ ಸಿಂಹಕ್ಕೆ ತಾಗ್ತು, ಜಿಂಕೆ ಸೇಫ್ ಆಯಿತು ಅಲ್ವಾ? ಹಾಗಾಗಿ ಒಂದು ಒಂದೇ ಒಂದು ಕ್ಷಣ ಸಾಕು ಬದುಕು ಬದಲಾಗೋದಕ್ಕೆ, ನಾವು ತಗೊಳ್ಳೋ ನಿರ್ಧಾರಗಳ ಮೇಲೆ, ಜೊತೆಗೆ ಆ ಭಗವಂತನ ಆಶೀರ್ವಾದ, ಎಲ್ಲವೂ ಒಳ್ಳೆಯದೇ ಆಗತ್ತೆ. ನಾವು ಪ್ರತಿಯೊಂದು ಸಮಯದಲ್ಲೂ ಆ ದೇವರನ್ನು ನಂಬಿರಿ, ಆ ದೇವರಿಗೆ ಶರಣಾಗಿರಿ. ಜೊತೆಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಕೆಲಸದಲ್ಲಿ ಎಂದಿಗೂ ಬಿಡಬೇಡಿ. ನಂಬಿಕೆ ಇರಲಿ, ತಾಳ್ಮೆ ಇರಲಿ. ನಾ ಈ ಒಂದು ಪುಟ್ಟ ಕತೆ ನಿಮಗೆ ಇನ್ಸ್ಪೈರ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೆಚ್ಚು ಜನರಿಗೆ ಶೇರ್ ಮಾಡಿ, ಒಳ್ಳೆ ಕಮೆಂಟ್ಸ್ ಕೊಡಿ. Thank you all. ಶುಭರಾತ್ರಿ.